ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಸ್ನೇಹಿತರೆ, ನಿಮ್ಮ ಒಂದು ಬ್ಯಾಂಕ್ನಲ್ಲಿ ಇಷ್ಟು ಹಣ ಇದ್ರೆ ನಿಮ್ಮ ಒಂದು BPL ration ಕಾರ್ಡನ್ನು ರದ್ದು ಮಾಡ್ತಾರೆ. ರಾಜ್ಯ ಸರ್ಕಾರದಿಂದ ಹೊಸ ರೂಲ್ಸ್ ಅನ್ನ ಜಾರಿ ಮಾಡಿದ್ದಾರೆ ಅಂತೇಳಿ ಒಂದು ಅಧಿಸೂಚನೆ ಕಳಿಸ್ಕೊಟ್ಟಿದ್ದಾರೆ. ಇದ್ರ ಬಗ್ಗೆನೇ ತಿಳಿಸ್ಕೊಡ್ತಾ ಇರೋದು ಈ ಒಂದು ದೊಡ್ಡದಲ್ಲಿ. ಇಲ್ಲಿ ನಿಮ್ಮ ಒಂದು ಬ್ಯಾಂಕು ಮಹಿಳೆಯರದಾಗ್ಬೋದು, ಪುರುಷರದಾಗ್ಬೋದು, ಮಹಿಳೆಯರ ಬ್ಯಾಂಕ್ ಅಕೌಂಟ್ನಲ್ಲಿ ಎಷ್ಟು ಅಮೌಂಟ್ ಇರಬೇಕು, ಅದು ನಂತರ ಪುರುಷರ ಬ್ಯಾಂಕ್ ಅಕೌಂಟ್ನಲ್ಲಿ ಎಷ್ಟು ಅಮೌಂಟ್ ಇರಬೇಕು, ಅಂದ್ರೆ ನಿಮ್ಮ ಒಂದು BPL ration card ರದ್ದು ಆಗಬಾರ್ದು ಅಂದ್ರೆ ಎಷ್ಟು ಅಮೌಂಟ್ ಇಟ್ಟಿರ್ಬೇಕಂತೇಳಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇರೋದು. ನಿಜವಾಗಲೂ ರಾಜ್ಯ ಸರ್ಕಾರದಿಂದ ಈ ರೀತಿಯಾಗಿ ತಿಳಿಸ್ಕೊಟ್ಟಿದ್ದಾರಾ ಅಥವಾ ಬೇರೆ ಯಾರಾದ್ರೂ ತಿಳಿಸ್ಕೊಟ್ಟಿದ್ದಾರಾ ಅಂತೇಳಿ ಎಲ್ಲ ಮಾಹಿತಿ ಇರತ್ತೆ. ಈಗಲೇ ತಿಳಿಸ್ಕೊಡ್ತಾ ಇದ್ದಾನೆ. ಅರ್ಧ ಗಿರ್ಧ ನೋಡಿದ್ರೆ ಸ್ವಲ್ಪ ಮಾಹಿತಿ ಅರ್ಥ ಆಗಲ್ಲ. ನಿಮಗೆ ಸಿಗುವಂತ ಎಲ್ಲ ಡೌಟ್ಗಳು ಕ್ಲಿಯರ್ ಮಾಡ್ತಾನೆ ಇದೇ ಒಂದು ವಿಡಿಯೋದಲ್ಲಿ. ವಿಡಿಯೋ ಕೊನೆ ತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಈಗ ತಿಳಿಸ್ಕೊಟ್ಟಿರುವಂತ ಮಾಹಿತಿ ಪ್ರಕಾರ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಒಂದು ಮಾಹಿತಿ ಬಂದಿರತ್ತೆ. ಈಗ BPL ration card Karnataka ರಾಜ್ಯದ ಎಲ್ಲ ಒಂದು ಅಭ್ಯರ್ಥಿಗಳದ್ದು ರದ್ದು ಮಾಡ್ತಿದ್ದಾರೆ. ಈಗ ನಿಯಮಗಳ ಪ್ರಕಾರ ಅರ್ಹರು ಯಾರು ಇರೋದಿಲ್ಲ ಅವ್ರದ್ದೆಲ್ಲ ರೇಷನ್ ಕಾರ್ಡನ್ನು ರದ್ದು ಮಾಡ್ತಿದ್ದಾರೆ. BPL ಇದ್ದವ್ರದ್ದು APLಗೆ ಕನ್ವರ್ಟ್ ಆಗ್ತಾ ಇದೆ. ಅನ್ನ ಕೆಲವ್ರದ್ದು ಅರ್ಹತೆ ಮೀರಿರುತ್ತಂದ್ರೆ ಮುಗಿಯುತ್ತು, ಅವ್ರ BPL ration card ರದ್ದಾಗತ್ತೆ. ಈಗಾಗಲೇ ಸುಮಾರು 2,70,000 ಈಗ ಕರ್ನಾಟಕದಲ್ಲಿ ರದ್ದಾಗ್ಯಾರ. ಇಂಥದ್ರಲ್ಲಿ ಒಂದು ಮಾಹಿತಿ ಹರಿದಾಡ್ತಾ ಇದೆ. ಏನಂದ್ರೆ ಸುಮಾರು 1,20,000 ಅಮೌಂಟು ನಿಮ್ಮ ಒಂದು ಬ್ಯಾಂಕ್ ಖಾತೆಯಲ್ಲಿ ಇತ್ತಂದ್ರೆ ಎಷ್ಟು ಹೇಳಿ, 1,20,000 ಅಮೌಂಟು ನಿಮ್ಮ ಒಂದು ಬ್ಯಾಂಕ್ ಖಾತೆ, ಮಹಿಳೆಯರದಾಗ್ಬೋದು ಪುರುಷರದಾಗ್ಬೋದು, ಇಷ್ಟು ಅಮೌಂಟು ನಿಮ್ಮ ಒಂದು ಖಾತೆಯಲ್ಲಿ ಇತ್ತಂದ್ರೆ ಕರ್ನಾಟಕ ಸರ್ಕಾರದಿಂದ BPL ration ಕಾರ್ಡನ್ನ ರದ್ದು ಮಾಡ್ತಿದಾರ ಅಂತೇಳಿ ಒಂದು ವಿಡಿಯೋ ಹರಿದಾಡ್ತಾ ಇದೆ. ಹೌದು ಸ್ನೇಹಿತರೆ, ಸುಮಾರು 6ರಿಂದ 7 ಲಕ್ಷ ಜನ ಆ ಒಂದು ವಿಡಿಯೋ ನೋಡಿದಾರ. ತುಂಬಾ ಜನ ಕೇಳ್ತಾ ಇದ್ದಾರೆ. ನಾನೇ ಒಂದು ಕೆಲವೊಂದು ಕಾರಣಗಳಿಂದ ವಿಡಿಯೋ ಮಾಡೋಕ್ಕಾಗಿಲ್ಲ. ಈಗ ಕ್ಲಿಯರ್ ಎಲ್ಲ ಮಾಹಿತಿನ ತಿಳ್ಕೊಂಡು ಅಧಿಕಾರಿಗಳಿಗೆ ಕೇಳಿ ಮಾಹಿತಿನ ತಿಳಿಸ್ಕೊಡ್ತಾ ಇರೋದು. ನೋಡಿ, ಈ ಒಂದು ರೇಷನ್ ಕಾರ್ಡು ರೂಲ್ಸ್ ನಿಯಮಗಳನ್ನ ನೋಡಕ್ ಬಂದಾಗ ಸುಮಾರು 7ರಿಂದ 8 ರೂಲ್ಸ್ ಇದಾವೆ. ಆ ಒಂದು 7ರಿಂದ 8 ರೂಲ್ಸ್ ನಾನು ಈಗಾಗಲೇ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೇನೆ. ಅದರಲ್ಲಿ ಮುಖ್ಯವಾದ ಒಂದು ಪಾಯಿಂಟ್ ಬರ್ಬೇಕಾಗತ್ತೆ. 1,20,000 ಇದೆಯಲ್ಲ, ಅದು ಅಮೌಂಟ್ ಅಲ್ಲ, ನಿಮ್ಮ ಒಂದು ಆದಾಯ ವರ್ಷದಲ್ಲಿ 1,20,000 ಒಳಗಡೆ ಇದ್ದಂಥ ರೇಷನ್ ಕಾರ್ಡು ರದ್ದಾಗಲ್ಲ. ಜಾಸ್ತಿ ಇತ್ತಪ್ಪ ಅಂದ್ರೆ ರದ್ದು ಮಾಡ್ತಾರೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಒಂದು ಬ್ಯಾಂಕ್ ಖಾತೆಯಲ್ಲಿ ಎಷ್ಟು ಬೇಕಾದ್ರೂ ಅಮೌಂಟ್ ಇರ್ಬೋದು, ಅದಕ್ಕೆ ರದ್ದಾಗೋದಿಲ್ಲ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಕೆಲವು ಜನ ಅವನು ಹೇಳಿದ್ನಲ್ಲ ವಿಡಿಯೋ ಸುಮಾರು 7ರಿಂದ 8 ಲಕ್ಷ ಓಡಿದೆ ಅಂತ ಹೇಳಿ, ಅದಕ್ಕೆ ತಕ್ಕಂತೆ ಆ ಒಂದು ವಿಡಿಯೋ ಸುಳ್ಳಾಗಿರತ್ತೆ. ಅಂತ ಒಂದು ವಿಡಿಯೋನ ರಿಪೋರ್ಟ್ ಮಾಡಿ ನೋಡಿ. ಇದಕ್ಕೆ ಸಂಬಂಧಪಟ್ಟಂತೆ ಕ್ಲಿಯರ್ ಮಾಹಿತಿ ತಿಳಿಸ್ಕೊಡ್ತಾ ಇರೋದು. ಸರ್ಕಾರದಿಂದ ಯಾವುದೇ ರೀತಿಯಾಗಿ ಅಮೌಂಟ್ ಬಗ್ಗೆ ತಿಳಿಸ್ಕೊಟ್ಟಿಲ್ಲ. ನಿಮ್ಮ ಒಂದು ಬ್ಯಾಂಕ್ನಲ್ಲಿ 5 ಲಕ್ಷ ಇಡಿ, 10 ಲಕ್ಷ ಇಡಿ, 20 ಲಕ್ಷ ಇಡಿ, ಅದಕ್ಕೆ ಯಾವುದೇ ರೀತಿಯಾಗಿ ನಿಯಮಗಳಿಲ್ಲ. 12 ಲಕ್ಷ ತನಕ ಉಚಿತವಾಗಿ ಟ್ಯಾಕ್ಸ್ ಇರೋದಿಲ್ಲ. 12 ಲಕ್ಷ ಆದ್ಮೇಲೆ ಸರ್ಕಾರದಿಂದ ಟ್ಯಾಕ್ಸ್ ಕಟ್ಟಾಗತ್ತೆ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಸರ್ಕಾರ ಮೊನ್ನೆ ತಿಳಿಸ್ಕೊಟ್ಟಿದೆ. ಆದ್ರೆ ಈ ಒಂದು BPL ration card ರದ್ದಾಗೋದು ಡೌಟು, ಅಂದ್ರೆ ಇದು ರದ್ದಾಗೋದಲ್ಲ, ಫೇಕ್ ನ್ಯೂಸ್ ಆಗಿರತ್ತೆ. ನಿಮ್ಮ ಬ್ಯಾಂಕ್ನಲ್ಲಿ 1 ಲಕ್ಷ 20 ಅಲ್ಲ, 1 ಲಕ್ಷ, 2 ಲಕ್ಷ, 3 ಲಕ್ಷ ಇಡಿ, ನಿಮ್ಮ ಒಂದು BPL ration card ಬಂದ್ ಆಗೋದಿಲ್ಲ. ಇದೊಂದು ಅರ್ಥ ಮಾಡ್ಕೊಳ್ಳಿ. ತುಂಬಾ ಜನ ಫೇಕ್ ನ್ಯೂಸ್ ಅನ್ನ ಹೇಳಿದ್ರು, ಅದೇ ಒಂದು ಕಾರಣಕ್ಕೆ ವಿಡಿಯೋ ಮಾಡಿ ತಿಳಿಸ್ಕೊಡ್ಬೇಕಂತೇಳಿ ಮಾಡಿರೋದು. ಇದ್ರ ಬಗ್ಗೆ ನಿಮ್ಮ ಮನಸ್ಸಿಗೆ comment ಮಾಡಿ, ಇಂಥ ಒಂದು ವಿಡಿಯೋಗಳನ್ನ ಶೇರ್.